ಮೊದಲಿಗೆ RCB ಮಹಿಳಾ ಟೀಮ್ಗೆ ಮಾರ್ಟಿನ್ ತಂಡದ ಪರವಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. ಜೈ RCB.
ಜೈ RCB, ಜೈ WPL.
ಅವರು ಆಂಜನೇಯ
Congratulations.
ಅವ್ರು ಗೆದ್ದಿದ್ದ ಅದಕ್ಕೆ ಮುಂಚೆನೇ ಮಾಡಿಟ್ಟಿದ್ದ ಹಾಡಿದು. ನಾನು ಅವರು ಗೆದ್ದ ಜೋಶಲ್ಲಿ ಧ್ರುವ ಸರ್ಜಾಗೆ ಫೋನ್ ಮಾಡಿದೆ, ಒಂದು ಹಾಡು ಕಳಿಸ್ತೀನಿ, ಅದರಲ್ಲಿ ಯಾವ ಪೋರ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಹಾಡು ಹೇಳ್ತೀಯ, ಕಳಿಸಿ ನೋಡೋಣ ಅಂದ. ಅವನದು ನಂದು ಒಂದು ಸ್ಟೈಲ್ ಇದೆ, ಸಿಕ್ಕಿದಾಗೆಲ್ಲ ಚೆಸ್ ಆಡ್ತೀವಿ, ಸ್ಪೋರ್ಟ್ಸ್ ಪ್ರಿಯ, ಜಿಮ್ ಪ್ರಿಯ. ಕಳಿಸ್ದೆ ಅವನಿಗೆ. ನನ್ನ ವಾಯ್ಸು ನೀವು ಬದಲಾಯಿಸೋಂಗಿಲ್ಲ, ಬೇರೆದೇ ಏನು ಬೇಕಾದ್ರೆ ಹಾಡ್ತೀನಿ, ಆ ಜಿಂಗಲ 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 ಜೈ RCB ಅದು ನಾನು ಪಕ್ಕ ಹೇಳ್ತೀನಿ ಅಂದ. ಪಟ್ ಅಂತ ಆಯ್ತು ಕಣ, ನಾಳೆ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅರ್ಜುನ್ ಸಾಹೇಬ್ರಿಗೆ ಫೋನ್ ಮಾಡಿದೆ. ಈತನು ಫೋನ್ ತೆಗೆದು, ನಾಯೇ ಸಖತ್ತಾಗಿದೆ ಸರ್ ಅದು, ಕ್ರಿಕೆಟಿಗೆ ನನಗೆ ಈತ ಒಂದು ಭಯಂಕರ ಒಳ್ಳೆ ಐಕಾನ್ ಅಂತ ನನಗನ್ಸೋದು,
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ 30 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು ನಿಮಗೂ ಅನಿಸ್ತಲ್ಲಿ ನಮ್ಮೆಲ್ಲರ ಶ್ರಮ ಪ್ರಾವಣ. ತುಂಬ ಚೆನ್ನಾಗಿ ಹಾಡಿದ್ದಾನೆ. ನನಗೆ ಅರ್ಜುನಿಗೆ ತುಂಬ ಕನ್ವಿನ್ಸ್ ಆದ್ವಪ್ಪ, ಅವನಿಷ್ಟ ಅಂತಲ್ಲ, ಅವನಿಗೆ ಡೌಟ್ ಟೋಟಲ್, ಕರೆಕ್ಟಾಗಿ ಆಡಿದ್ದೀನ ಕರೆಕ್ಟಾಗಿ ಆಡಿದ್ದೀನ ಕೇಳ್ತಾನೆ ಇದ್ದ.
ಕರೆಕ್ಟಾಗಿ ಆಡಿದ್ರು.
ಸೊ ಸಂಗೀತ ಪ್ರಿಯ ಕೂಡ, ಸುಮಾರು ಹಾಡು ಬರೆದಿರೋದ್ರಿಂದ ಇದೆಲ್ಲ ದೋಸ್ತಿ ಸೇರಿಕೊಂಡು ಇವಾಗ RCBಗೆ ಮಾರ್ಟಿನ್ ತಂಡದ ವತಿಯಿಂದ, ಒಬ್ಬ ಕನ್ನಡಿಗರೆಲ್ಲರ ವತಿಯಿಂದ ಈ ಹಾಡನ್ನು ನಾವು ಜನತೆಗೆ ಕೇಳಿಸ್ತಾ ಇದ್ವಿ.
ಯಾವಾಗ ರಿಲೀಸ್ ಮಾಡ್ತಿದ್ರಿ ಸರ್?
ಅದು ಇವತ್ತು ಸಾಯಂಕಾಲ 5 ಗಂಟೆಗೆ ಅಂತಿತ್ತು, ನಮ್ಮದು ರೆಕಾರ್ಡಿಂಗೇ ಇವಾಗ ಮುಗಿದಿದೆ.
ಸ್ವಲ್ಪ ಮುಂದೆ.
ತಾಂತ್ರಿಕ ದೋಷ ಅಂತ ಒಂದು ಕರೀತಾರಲ್ಲ, ಅದನ್ನು ಒಂದು ಬೋರ್ಡ್ ಹಾಕ್ಬಿಟ್ಟು 1 ಅವರ್ ತಳ್ಳೋಣ ಅಂತಿದ್ವಿ.
ಎಸ್ ಸರ್, ಟೋಟಲ್ ಸಾಂಗ್ನೇ ಧ್ರುವ ಅವರು ಆಡಿದಾರಾ ಅಥವಾ ಎಷ್ಟು ಪೋರ್ಷನ್ ಆಡಿದ್ದಾರೆ, ಎಷ್ಟು ಸಾಲುಗಳು ಆಡಿದ್ದಾರೆ ಅಂತ?
ಇಲ್ಲ, ಆಲ್ಮೋಸ್ಟ್
ಅದ್ರ ಮೇಜರ್ ಜಿಂಗಲ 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 ಜೈ RCB ಅಂತಿದೆ ಆ ಪೋರ್ಷನ್ನು, ಅದೇ ಅದ್ರ ಹಾರ್ಟಿಗೆ ಕೈ ಇಟ್ಟವನು.
ಅದು. ಆಮೇಲೆ ಇನ್ನೊಂದು ನಾಲ್ಕೈದು ಲೈನ್ ಆಮೇಲೆ ತಿರ್ಗಾ ಇದನ್ನು ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭಟ್ ಸಾರ್ ವಾಯ್ಸ್ ಏನಿದೆ ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ಆಡ್ದ.
ಈಗ ನಿಮ್ಮ
ಹೌದು, ಫುಲ್
ಸಖತ್ತಾಗಿ ಆಡಿದಾನೆ. ಫಸ್ಟ್ ಟೈಮ್ ಆಡಿರೋದು, ಬಟ್ ಎಕ್ಸ್ಟ್ರಾಡಿನರಿ.
ಅದು ಅನ್ಸಲ್ಲ, ಅವನು ಥಿಯೇಟ್ರ್ ಹಿನ್ನೆಲೆನಾದ್ರಿಂದ ಸಖತ್ ತಾಳ ಪ್ರಜ್ಞೆ ಇಟ್ಕೊಂಡು ಏನೋ ಬಿಟ್ಟ.
ಸರ್, ಯೂಶ್ವಲಿ RCBಗೆ ಸಿಕ್ಕಾಪಟ್ಟೆ ಸಾಂಗ್ಸ್ ಟ್ರಿಬ್ಯೂಟ್ ಮಾಡಿದ್ದಾರೆ. RCB ಹೆಸರಲ್ಲಿ ತುಂಬ ಆಲ್ಬಮ್ ಸಾಂಗ್ಗಳು ಬಂದಿದ್ದಾವೆ. ಬಟ್ ನಿಮ್ಮ ಹೆಸರಿಗೆ ತಕ್ಕನಾಗೆ ಪದಪುಂಜ ತುಂಬ ವಿಕಟ ಅಕಟಕವಾಗಿ ಇದ್ದಾವೆ. ನಾನು ಒಂದಷ್ಟು ಕೇಳಿದೆ ನೀವು ರೆಕಾರ್ಡ್ ಮಾಡ್ತಿದ್ದಾಗ, ಆ ಪದಗಳನ್ನ ಹೆಂಗೆ ಪೋಣಿಸಿದ್ರಿ, ಏನು ಅವುಗಳ ಅರ್ಥ ಅಂತ. ಯಾಕಂದ್ರೆ ನನಗೆ ಅರ್ಥ ಆಗಲಿಲ್ಲ ಕೆಲವೆಲ್ಲ ಪದಗಳು, ಅದಕ್ಕೆ ಸ್ವಲ್ಪ.
ಅದು ಈ ಒಂದು ತಂಡದಲ್ಲಿ ಉತ್ತರದವರೆಲ್ಲ ಜಾಸ್ತಿ ಇರ್ತಾರೆ, ಎಲ್ರಿಗೂ ಅರ್ಥ ಆಗಲಿ ಅಂತ ಏನೋ ಮಾಡಿದ್ದೀವಿ. ನೀವು ಜಾಸ್ತಿ ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಮತ್ತು ಹಾಡು ರಿಲೀಸ್ ಮಾಡಿದಾಗ ಏನು ಕೇಳೋಕ್ಕೆ ಇರಲ್ಲ, ಅಲ್ಲೇ ಕೇಳಿ ಅರ್ಥ ಆಗುತ್ತೆ ಚೆನ್ನಾಗಿ.
ಹಿಂದಿ ವರ್ಡ್ಸು ಮಿಕ್ಸ್ ಇದೆ ಒಟ್ಟಲ್ಲಿ.
ಹೌದು ಹೌದು.